ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ Dnyanakashi Academyಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ಪಿ ಡಿ ಒ ಎಕ್ಸಾಮ್ಗೆ ಸಂಬಂಧಿಸಿದ ಹಾಗೆ mental ability ಕ್ಲಾಸ್ನಲ್ಲಿ ಮುಂದಿನ ಒಂದು ಟಾಪಿಕ್ ಆದ, ಅಂದರೆ ಹಿಂದಿನ ಒಂದು ಕ್ಲಾಸ್ನಲ್ಲಿ ನಾವು ಹಿಂದಿನ ಒಂದು ಕ್ಲಾಸ್ನಲ್ಲಿ ನಾವು ಕೆಲವೊಂದು mental ability ಪ್ರಶ್ನೆಗಳನ್ನು ಸಾಲ್ವ್ ಮಾಡಿದ್ವಿ, ವಯಸ್ಸು ವಯಸ್ಸಿಗೆ ಸಂಬಂಧಿಸಿದ ಪ್ರಶ್ನೆಗಳನ್ನು. ಇವಾಗ ಮುಂದುವರೆದು ಒಂದು ಕಾನ್ಸೆಪ್ಟ್ ಆದ ಸಮಯ ಮತ್ತು ಕೆಲಸ, ಈ ಒಂದು ಕಾನ್ಸೆಪ್ಟ್ ಮೇಲೆ ಬರುವಂಥ ಕೆಲವು ಆಯ್ದ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ನಾವೀಗ ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ಅಥವಾ ಇಲ್ಲಿ ನಾವು ಯೂಸ್ ಮಾಡುವಂಥ ಟ್ರಿಕ್ಸ್ಗಳು ಮತ್ತು ಈ ಒಂದು ಸಾಲ್ವ್ ಮಾಡುವಂಥ ಬರೀ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ನೀವೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇವಾಗ ಈ ಒಂದು ಸೆಷನ್ನಲ್ಲಿ ಸಮಯ ಮತ್ತು ಕೆಲಸಕ್ಕೆ ಸಂಬಂಧಿಸಿದ ಹಾಗೆ ಶಾರ್ಟ್ಕಟ್ ಟ್ರಿಕ್ಸ್ಗಳನ್ನು ಯೂಸ್ ಮಾಡ್ತಾ ನಾವು ಯಾವ ರೀತಿಯಾಗಿ ಪ್ರಶ್ನೆಗಳನ್ನು ಸಾಲ್ವ್ ಮಾಡ್ಬೋದು ಅಂತ ಡಿಸ್ಕಸ್ ಮಾಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಎ ಅವರು ಒಂದು ಕಾರ್ಯವನ್ನು ಹತ್ತು ದಿನಗಳಲ್ಲಿಯೂ ಮತ್ತು ಅದೇ ಕಾರ್ಯವನ್ನು ಬಿ ಅವರು ಬಿ ಅವರು ಬಿ ಅವರು ಅದೇ ಕಾರ್ಯವನ್ನು ಹದಿನೈದು ದಿನಗಳಲ್ಲಿ ಪೂರ್ಣಗೊಳಿಸಬಲ್ಲರು. ಎ ಮತ್ತು ಬಿ ಇಬ್ಬರೂ ಸೇರಿ ಆ ಕಾರ್ಯವನ್ನು ಎಷ್ಟು ದಿನಗಳಲ್ಲಿ ಪೂರ್ಣಗೊಳಿಸಬಲ್ಲರು? ನೋಡಿ, ಎ ಎನ್ನುವಂಥ ವ್ಯಕ್ತಿ ಇದ್ದಾರೆ. ಎ ಎನ್ನುವಂಥ ವ್ಯಕ್ತಿ ಅವರು ಮಾಡಿದ ಕೆಲಸವನ್ನು ಎಕ್ಸ್ is equal to ಹತ್ತು ದಿನಗಳು ಅಂತ ಹೇಳಿ ತೆಗೆದುಕೊಳ್ಳೋಣ. ಬಿ ಎನ್ನುವಂಥ ವ್ಯಕ್ತಿ ಅದೇ ಕೆಲಸವನ್ನು ಏನು ಮಾಡ್ತಾರೆ, ಹದಿನೈದು ದಿನಗಳಲ್ಲಿ ಪೂರ್ಣಗೊಳಿಸ್ತಾರೆ. ಹಾಗಾದರೆ ಇಬ್ಬರು ಕೂಡಿ ಕೆಲಸವನ್ನು ಪೂರ್ಣಗೊಳಿಸಿದ್ದೇ ಆದಲ್ಲಿ ಎಷ್ಟು ದಿನಗಳಲ್ಲಿ ಪೂರ್ಣ ಮಾಡ್ತಾರೆ ಎನ್ನುವಂಥದ್ದು ಪ್ರಶ್ನೆ ಇದೆ. ಇಲ್ಲಿ ಮೊದಲನೇದಾಗಿ ಎ ಮತ್ತು ಬಿ ವ್ಯಕ್ತಿಗಳ ಕೆಲಸದ ಎ ವ್ಯಕ್ತಿ ಹತ್ತು ದಿನಗಳಲ್ಲಿ, ಬಿ ವ್ಯಕ್ತಿ ಹದಿನೈದು ದಿನಗಳಲ್ಲಿ. ಈಗ ಇಬ್ಬರು ವ್ಯಕ್ತಿಗಳನ್ನು ಕೊಟ್ಟಾಗ, ಇಬ್ಬರು ವ್ಯಕ್ತಿಗಳು ಕೆಲಸ ಮಾಡುವ ದಿನಗಳನ್ನು ಕೊಟ್ಟಾಗ ಯಾವ ಒಂದು ಸೂತ್ರವನ್ನು ನಾವು ಯೂಸ್ ಮಾಡಬೇಕು ಅಂತ ನೋಡೋದಾದರೆ, ಓಕೆ, ಇವಾಗ ಸಮಯ ಅದನ್ನು ನಾವು ಏನಂತ ತೆಗೆದುಕೊಳ್ಳೋಣ, ಡೇ ಅಂತ ಹೇಳಿ ತೆಗೆದುಕೊಳ್ಳೋಣ, ಅಥವಾ ಟಿ ಅಂದರೆ ಸಮಯ ಅಂತ ಹೇಳಿ ತೆಗೆದುಕೊಳ್ಳೋಣ. Is equal to shortcut ಆಗಿರುವಂಥ ಒಂದು ಸೂತ್ರ ಇದೆ, X into Y divided by X plus Y ಅನ್ನುವಂಥ ಸೂತ್ರ ಇದೆ. ಇಬ್ಬರ ವ್ಯಕ್ತಿಗಳ ಕೆಲಸ ಮತ್ತು ದಿನಗಳನ್ನು ಕೊಟ್ಟಾಗ ನಾವು ಈ ಒಂದು ಸೂತ್ರವನ್ನು ಯೂಸ್ ಮಾಡಬೇಕು. ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಫಾರ್ಮುಲಾ ಇದೆ. ಸೊ ಈ ಒಂದು ಸಮಯ ಮತ್ತು ಕೆಲಸಕ್ಕೆ ಸಂಬಂಧಿಸಿದಾಗಿ ಭಿನ್ನರಾಶಿಯ ವಿಧಾನದಿಂದ ಸಾಲ್ವ್ ಮಾಡ್ತಾರೆ, ಶೇಕಡ ವಿಧಾನದಿಂದ ಕೂಡ ಸಾಲ್ವ್ ಮಾಡ್ತಾರೆ. ಸೊ ನಮಗೆ ಇವಾಗ ಮಲ್ಟಿಪಲ್ ಚಾಯ್ಸ್ ಅಂತ ಅಂತ ಬಂದಾಗ ತುಂಬ ಕಡಿಮೆ ಸಮಯ ಇರುತ್ತೆ. ಹಾಗಾಗಿ ನಾವಿಲ್ಲಿ ಶಾರ್ಟ್ಕಟ್ ಟ್ರಿಕ್ಸ್ಗಳನ್ನ ಯೂಸ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇವಾಗ ಎಕ್ಸ್ ಪ್ಲಸ್ ವೈ ಅಂದರೆ ಸಿಂಪಲ್ ಆಗಿದೆ, ಟೆನ್ ಇಂಟು ಎಕ್ಸ್, ಎಕ್ಸ್ ಅಂದರೆ ಎಷ್ಟಿದೆ? ಟೆನ್ ಇದೆ, ವೈ ಅಂದರೆ ಹದಿನೈದು ಇದೆ, divided by ten plus fifteen ಅಂತಂದಾಗ one fifty divided by twenty five ಅಂದಾಗ ಟ್ವೆಂಟಿ ಫೈವ್ ಒನ್ ಜ ಟ್ವೆಂಟಿ ಫೈವ್ ಸಿಕ್ಸ್ ಅಂದಾಗ ಇಲ್ಲಿ ಆರು ದಿನಗಳು. ಎ ಮತ್ತು ಬಿ ಇಬ್ಬರು ಸೇರಿ ಒಂದು ಕಾರ್ಯವನ್ನು ಈ ಒಂದು ಕಾರ್ಯವನ್ನು ಆರು ದಿನಗಳಲ್ಲಿ ಪೂರ್ಣಗೊಳಿಸಬಲ್ಲರು. ಸರಿಯಾದ ಉತ್ತರ ಆರು ದಿನ, ಆಪ್ಷನ್ ಟು. ಸೊ ಈ ರೀತಿಯಾಗಿ ನಾವು ಸಿಂಪಲ್ ಆಗಿರುವಂಥ ಟ್ರಿಕ್ಗಳನ್ನು ಯೂಸ್ ಮಾಡಿಕೊಂಡು ಸಾಲ್ವ್ ಮಾಡ್ಬೋದು. ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಎರಡನೇ ಪ್ರಶ್ನೆ ಈ ರೀತಿಯಾಗಿದೆ. ಒಬ್ಬ ವ್ಯಕ್ತಿಯು ಒಂದು ಕಾರ್ಯವನ್ನು ಹದಿನೈದು ದಿನಗಳಲ್ಲಿ ಪೂರ್ಣಗೊಳಿಸುವವನು, ಈತನ ತಂದೆಯು ಇಪ್ಪತ್ತು ದಿನಗಳಲ್ಲಿಯೂ ಮತ್ತು ಈತನ ಮಗ ಇಪ್ಪತ್ತೈದು ದಿನಗಳಲ್ಲಿ ಒಂದೇ ಕಾರ್ಯವನ್ನು ಪೂರ್ಣಗೊಳಿಸಿದರೆ ಇವರೆಲ್ಲರೂ ಸೇರಿ ಈ ಕೆಲಸವನ್ನು ಎಷ್ಟು ದಿನಗಳಲ್ಲಿ ಪೂರ್ಣಗೊಳಿಸಬಲ್ಲರು? ಆರು ದಿನಕ್ಕಿಂತ ಕಡಿಮೆ ಆರು ದಿನ, ಎರಡನೇದು ಆರು ದಿನ ಮೂರು, ಆರು ಪಾಯಿಂಟ್ ನಾಲ್ಕು ದಿನ ನಾಲ್ಕು, ಹತ್ತಕ್ಕಿಂತ ಹೆಚ್ಚು ದಿನಗಳು ಅಂತ ಆಪ್ಷನ್ ಇದೆ. ಸೊ ಇಲ್ಲಿ ಮೂರು ವ್ಯಕ್ತಿಗಳ ಕೆಲಸವನ್ನು ಕೊಟ್ಟಿದ್ದಾರೆ, ಮೂರು ವ್ಯಕ್ತಿಗಳ ಕೆಲಸವನ್ನು ಕೊಟ್ಟಿದ್ದಾರೆ. ಒಬ್ಬ ವ್ಯಕ್ತಿ ಹದಿನೈದು ದಿನವನ್ನು ತೆಗೆದುಕೊಂಡ್ರೆ ಒಬ್ಬ ವ್ಯಕ್ತಿ ಇಪ್ಪತ್ತು ದಿನ, ಒಬ್ಬ ವ್ಯಕ್ತಿ ಇಪ್ಪತ್ತೈದು ದಿನ ಅಂತ ಕೊಟ್ಟಿದ್ದಾರೆ. ಈ ಮೂರು ಜನ ಸೇರಿ ಕೆಲಸವನ್ನು ಮಾಡಿದರೆ ಎಷ್ಟು ದಿನದಲ್ಲಿ ಈ ಕೆಲಸವನ್ನು ಮುಗಿಸಬಹುದು ಎನ್ನುವಂಥದ್ದು ಪ್ರಶ್ನೆ ಇದೆ. ಸೊ ಇದಕ್ಕೂ ಕೂಡ ಒಂದು ಸಿಂಪಲ್ ಆಗಿರುವಂಥ ಫಾರ್ಮುಲಾ ಇದೆ. ಸೊ ಆ ಒಂದು ಫಾರ್ಮುಲಾವನ್ನು ಯೂಸ್ ಮಾಡಿದ್ದೆ ಅದರಲ್ಲಿ ನಾವು ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಸೊ ಟಿ ಅಥವಾ ಡಿ is equal to ಸಮಯ is equal to, ನೋಡಿ ಇಲ್ಲಿ ಮೊದಲನೇ ವ್ಯಕ್ತಿ ಎಷ್ಟು ದಿನಗಳಲ್ಲಿ ಕೆಲಸವನ್ನು ಮಾಡ್ತಾರೆ? ಹದಿನೈದು ದಿನ. ಎಕ್ಸ್ ಅಂದರೆ ಹದಿನೈದು. ಮೊದಲನೇ ವ್ಯಕ್ತಿ ಹದಿನೈದು ಅಂತಂದಾಗ ಎಕ್ಸ್ ಈಕ್ವಲ್ ಟು ಹದಿನೈದು ದಿನ ಅಂತ ತೆಗೆದುಕೊಳ್ಳೋಣ. ಅವರ ಈತನ ತಂದೆ ವಾಯ್ ಈಕ್ವಲ್ಸ್ ಟು ಇಪ್ಪತ್ತು ದಿನಗಳು ಅಂತ ಅನ್ಕೊಳ್ಳೋಣ. ಜೆಡ್ ಈಕ್ವಲ್ಸ್ ಟು ಇಪ್ಪತ್ತೈದು ದಿನಗಳು. ಸೊ ಈ ಸೂತ್ರ ಏನಿದೆಯಪ್ಪ ಅಂದರೆ X Y into Y into Z divided by X into Y plus Y into Z plus Z into X ಅಂತ ಸೂತ್ರ ಇದೆ. ಈ ಸೂತ್ರದಲ್ಲಿ ಈ ಒಂದು ವ್ಯಾಲ್ಯೂಸ್ಗಳನ್ನು ಅಪ್ಲೈ ಮಾಡಿದ್ದೆ ಅದರಲ್ಲಿ ನಮಗೆ ಈಸಿಯಾಗಿ ಆನ್ಸರ್ ಸಿಕ್ಬಿಡತ್ತೆ. ಸೊ ಇವಾಗ ಹದಿನೈದು into twenty into twenty five divided by fifteen into twenty plus twenty into twenty five plus twenty five into fifteen.
So next twenty five into two fifty ಆಗುತ್ತೆ. ಫಿಫ್ಟಿ ಅಂತಂದಾಗ ಫೈವ್ ಜೀರೋ ಆಗುತ್ತೆ. ಜೀರೋ ಆ್ಯಸ್ it is ಸಂಖ್ಯೆ ಇಡೋಣ. ಐದು ಹದಿನೈದು ಐದಲೇ ಎಪ್ಪತ್ತೈದು ಆಗುತ್ತೆ. ಎಪ್ಪತ್ತೈದು ಇದು ಒಂದು ಜೀರೋ, ಇಪ್ಪತ್ತೈದು ಎರಡಲೇ ಐವತ್ತಾಗಿತ್ತಲ್ಲ ಅದರಲ್ಲಿ ಬಂದಿರುವಂಥ ಇನ್ನೊಂದು ಜೀರೋ ಡಿವೈಡೆಡ್ ಬೈ ಹದಿನೈದು ಎರಡಲೇ ಎಷ್ಟಾಗುತ್ತೆ ಮುನ್ನೂರು, ಹದಿನೈದು ಎರಡಲೇ ಮೂವತ್ತು, ಇದು ಒಂದು ಜೀರೋ ಅಂದಾಗ ಮುನ್ನೂರು, ಇಪ್ಪತ್ತೈದು ಎರಡಲೇ ಐವತ್ತು, ಇದು ಒಂದು ಜೀರೋ ಐದುನೂರು, ಪ್ಲಸ್ ಇಪ್ಪತ್ತೈದು ಐದಲೇ ನೂರ ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದು ಎರಡನ್ನು ಕೂಡಿದಾಗ ಸೆವೆನ್ ತ್ರೀ ಸೆವೆಂಟಿ ಫೈವ್ ಅಂತ ಬರುತ್ತೆ. Is equal to ಏಳು ಸಾವಿರದ ಐದುನೂರು ಎಲ್ಲವನ್ನು ಕೂಡಿ ಅವಾಗ ಎಷ್ಟಾಗುತ್ತೆ ಒಂದು ಸಾವಿರದ ಒಂದು ನೂರ ಎಪ್ಪತ್ತೈದು ಅಂತ ಆಗುತ್ತೆ. ಸೊ ಈ ಎರಡನ್ನು ಕೂಡ ನಾವು ಕ್ಯಾಲ್ಕುಲೇಟ್ ಮಾಡಿದಾಗ ಬರುವಂಥ ಆನ್ಸರ್ ಐದರಿಂದ ಇದನ್ನು ಭಾಗಿಸಿದಾಗ ಸೊ ಐದರಿಂದ ಭಾಗಿಸಿದಾಗ ಎರಡು ನೂರ ಮೂವತ್ತೈದು ಒಂದು ಸಾವಿರದ ಐದುನೂರು ಒಂದು ಸಾವಿರದ ಐದುನೂರು ಡಿವೈಡೆಡ್ ಬೈ ಎರಡು ನೂರ ಮೂವತ್ತೈದು. ಇದನ್ನು ಅಗೇನ್ ಮೂರರಿಂದ ಭಾಗಿಸಿದಾಗ ನಲವತ್ತೇಳು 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 ಒಂದಲೇ ನಲವತ್ತು ನಲವತ್ತೇಳು ಆರಲೇ ಎರಡು ನೂರ ಎಂಬತ್ತೆರಡು ಬರುತ್ತೆ. ಸೊ ಇಲ್ಲಿ ಎರಡು ನೂರ ಎಂಬತ್ತೆರಡು ತಂದಾಗ ಇನ್ನೂ ಎಷ್ಟು ಕಡಿಮೆ ಬೀಳುತ್ತೆಪ್ಪ ಅಂದರೆ ಪಾಯಿಂಟ್ ನಾಲ್ಕನ್ನು ನಾವು ತಗೋಬೋದು. ಓಕೆ, ಅಂದಾಗ ಸಿಕ್ಸ್ ಪಾಯಿಂಟ್ ನಲವತ್ತೇಳು ಒಂದೇ ನಲವತ್ತೇಳು ಆರಲೇ ಅಂತ ತಗೋಬೋದು. ಡೆಸಿಮಲಿ ಡೆಸಿಮಲಲ್ಲಿ ಬರೋದ್ರಿಂದ ಇಲ್ಲಿ ಎಕ್ಸಾಕ್ಟಾಗಿ ಆರು ದಿನಗಳು ಬರ್ತಾ ಇಲ್ಲ, ಆರಕ್ಕಿಂತ ಕಡಿಮೆ ಕೂಡ ಬರ್ತಾ ಇಲ್ಲ. ಹಾಗಾಗಿ ಇದು ಎರಡು ನೂರ ಎಂಬತ್ತೆರಡು ಅಂದರೆ ನಲವತ್ತೇಳು ಆರಲೆ ಎರಡು ನೂರ ಎಂಬತ್ತೆರಡು ಬರುತ್ತೆ. ಸೊ ಈ ಮುಂದೆ ಇದು ಡೆಸಿಮಲಲ್ಲಿ ಬರುತ್ತೆ. ಹಾಗಾಗಿ ಸರಿಯಾದ ಉತ್ತರ ಇಲ್ಲಿ ಏನಾಗುತ್ತೆ ಅಂದರೆ ಆರು ಪಾಯಿಂಟ್ ನಾಲ್ಕು ದಿನಗಳು ಅಂತ ಇಲ್ಲಿ ಸರಿಯಾದ ಉತ್ತರ ನಮಗೆ ಸಿಗತ್ತೆ. ಮೂರನೇ ಪ್ರಶ್ನೆ ಈ ರೀತಿಯಾಗಿದೆ. ಓರ್ವ ವ್ಯಕ್ತಿಯು ಒಂದು ಕಾರ್ಯವನ್ನು ಐದು ದಿನಗಳಲ್ಲಿ ಪೂರ್ಣಗೊಳಿಸುವನು, ಆದರೆ ತನ್ನ ಮಗನ ಸಹಾಯದೊಂದಿಗೆ ಕೇವಲ ಮೂರು ದಿನಗಳಲ್ಲಿ ಈ ಕೆಲಸವನ್ನು ಪೂರ್ಣಗೊಳಿಸಬಲ್ಲರು. ಹಾಗಾದರೆ ಇವರ ಮಗ ಒಬ್ಬನೇ ಈ ಕಾರ್ಯವನ್ನು ಎಷ್ಟು ದಿನಗಳಲ್ಲಿ ಪೂರ್ಣಗೊಳಿಸಬಲ್ಲನು ಎನ್ನುವಂಥದ್ದು ಪ್ರಶ್ನೆ ಇದೆ. ಆಪ್ಷನ್ಗಳು ಈ ರೀತಿಯಾಗಿದ್ದಾವೆ ನೋಡಿ. ಇಲ್ಲಿ ಒಬ್ಬ ವ್ಯಕ್ತಿಯ ಕೆಲಸವನ್ನು ಕೊಟ್ಟಿದ್ದಾರೆ, ಜೊತೆಗೆ ಇಬ್ಬರು ಜೊತೆಗೆ ಕೂಡಿ ಮಾಡಿರುವಂಥ ಕೆಲಸವನ್ನು ಕೊಟ್ಟಿದ್ದಾರೆ. ಸೊ ಓರ್ವ ವ್ಯಕ್ತಿಯ ಕೆಲಸ ಐದು ದಿನಗಳಲ್ಲಿ ಆದರೆ ಅವನ ಮಗನೊಂದಿಗೆ ಮೂರು ದಿನಗಳಲ್ಲಿ ಆ ಒಂದು ಕೆಲಸವನ್ನು ಮಾಡಿ ಪೂರ್ಣಗೊಳಿಸ್ತಾರೆ. ಹಾಗಾದರೆ ಅವರ ಮಗ ಒಬ್ಬನೇ ಎಷ್ಟು ದಿನಗಳಲ್ಲಿ ಈ ಕಾರ್ಯವನ್ನು ಮಾಡಬಲ್ಲನು ಎನ್ನುವಂಥದ್ದು ಪ್ರಶ್ನೆ ಇದೆ. ಇಲ್ಲಿ ಪರಿಹಾರವನ್ನು ನೋಡೋಣ. ತಂದೆ ಮತ್ತು ಮಗ ಇಬ್ಬರು ಸೇರಿ ಎಷ್ಟು ದಿನಗಳಲ್ಲಿ ಕೆಲಸವನ್ನು ಮಾಡ್ತಾರೆ? ಎಕ್ಸ್ ಅಂತ ತೆಗೆದುಕೊಳ್ಳೋಣ, ಇದನ್ನು ಮೂರು ದಿನಗಳಲ್ಲಿ ಮಾಡ್ತಾರೆ. ಹಾಗಾದರೆ ಅವರ ತಂದೆಯವರು ಎಷ್ಟು ದಿನ ಮಾಡ್ತಾರೆ ಇದೇ ಕೆಲಸವನ್ನು? ಐದು ದಿನಗಳಲ್ಲಿ ಮಾಡ್ತಾರೆ. ಹಾಗಾದರೆ ಮಗ ಒಬ್ಬನೇ ಮಾಡಬೇಕಾದ ಕೆಲಸ ಎಷ್ಟು? ಮಗ ಒಬ್ಬನೇ ಎಷ್ಟು ದಿನಗಳಲ್ಲಿ ಈ ಕೆಲಸವನ್ನು ಮಾಡ್ತಾನೆ? ನಿಮ್ಗೆ ಸೂತ್ರ ಗೊತ್ತಿದೆ, ಟಿ ಅಥವಾ ಡಿ ಅಂದರೆ ಸಮಯ is equal to X into Y divided by X minus Y ಅಂತ ಸೂತ್ರ ಗೊತ್ತಿದೆ. ಅಂದಾಗ ಇಲ್ಲಿ ಇಬ್ಬರೂ ಕೆಲಸ ಮಾಡಿದ ದಿನಗಳನ್ನು ಕೊಟ್ಟಾಗ ನಾವು ಈ ಒಂದು ಸೂತ್ರವನ್ನು ಯೂಸ್ ಮಾಡ್ತೀವಿ. ಮತ್ತು ಇದೇ ಒಂದು ಸೂತ್ರವನ್ನು ಇಲ್ಲಿ ನಾವು ಯಾವ ರೀತಿಯಾಗಿ ಮಾಡಿಫೈ ಮಾಡ್ಬೋದು ಅಂತ ನೋಡೋದಾದರೆ X into Y as it is ತಗೋಬೇಕು. ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ ತಂದೆಯ ಕೆಲಸದಲ್ಲಿ ಈಗ ಟೋಟಲ್ ಎಷ್ಟು ತಂದೆ ಒಬ್ಬರೇ ಎಷ್ಟು ದಿನ ಮಾಡ್ತಾರೆ? ಐದು ದಿನ ಅಂತ ಮಾಡ್ತಾರೆ. ಮಾಡಿದಾಗ ಅವರ ಮಗನ ಕೆಲಸ, ಮಗ ಮತ್ತು ತಂದೆ ಇಬ್ಬರು ಕೂಡಿ ಮಾಡಿದ ಕೆಲಸವನ್ನು ನಾವಿಲ್ಲಿ ಮೈನಸ್ ಮಾಡಬೇಕಾಗುತ್ತದೆ. ಇಲ್ಲಿ ತಂದೆ ಕೆಲಸ ಒಟ್ಟು ಮಾಡಿದ ದಿನ ಐದು ದಿನ. ಐದು ದಿನದಲ್ಲಿ ಅವರ ತಂದೆಯವರ ಮಾಡುವಂಥ ಕೆಲಸವನ್ನು ಮೈನಸ್ ಮಾಡಿದಾಗ ಅಂದರೆ ವೈ ಮೈನಸ್ ಎಕ್ಸ್ ಅಂತ ತಗೋಬೇಕು. ಇವಾಗ ಏನಾಗುತ್ತೆ? Three into five divided by five minus divided by five minus three ಅಂದಾಗ ಟೂ ಬರುತ್ತೆ. ಫೈವ್ ಮೈನಸ್ ತ್ರೀ ಅಂದಾಗ ಟೂ ಬರುತ್ತೆ. ಹದಿನೈದು ಡಿವೈಡೆಡ್ ಬೈ ಟೂ ದಿನಗಳು ಅಂತ ನಮಗೆ ಆನ್ಸರ್ ಬರುತ್ತೆ. ಇದರಲ್ಲಿ ನಮಗೆ ಬರುವಂಥ ಆಪ್ಷನ್ ಅಲ್ಲಿ ಇದು ಯಾವ ರೀತಿಯಾಗಿದೆ? ಆರೂವರೆ ದಿನಗಳು, ಏಳು ದಿನಗಳು, ಏಳುವರೆ, ಎಂಟು ದಿನಗಳು ಅಂತ ಇದೆ. ಹದಿನೈದನ್ನು ನಾವಿಲ್ಲಿ ಯಾವ ರೀತಿಯಾಗಿ ಬದಲಾವಣೆಯನ್ನು ಮಾಡ್ಕೋಬಹುದು? ಎರಡು ಏಳಲ್ಲಿ ಹದಿನಾಲ್ಕು ಆಗುತ್ತೆ. ಹಾಗಾಗಿ ಏಳು ಪೂರ್ಣ ಒಂದನೇ ಎರಡು ದಿನಗಳು ಎನ್ನುವಂಥದ್ದು ಇಲ್ಲಿ ಸರಿಯಾದ ಉತ್ತರ ಬರುತ್ತೆ. ಸೊ ಆಪ್ಷನ್ ನಂಬರ್ ತ್ರೀ ಇಲ್ಲಿ ಸರಿಯಾದ ಉತ್ತರ. ನಾಲ್ಕನೇ ಪ್ರಶ್ನೆ, ಎ ಮತ್ತು ಬಿ ಅವರು ಒಂದು ಕಾರ್ಯವನ್ನು ಐದು ದಿನಗಳಲ್ಲಿಯೂ, ಬಿ ಮತ್ತು ಸಿ ಅವರು ಅದೇ ಕಾರ್ಯವನ್ನು ಏಳು ದಿನಗಳಲ್ಲಿಯೂ ಹಾಗೂ ಎ ಮತ್ತು ಸಿ ಅವರು ಅದೇ ಕಾರ್ಯವನ್ನು ನಾಲ್ಕು ದಿನಗಳಲ್ಲಿ ಪೂರ್ಣಗೊಳಿಸುವರು. ಹಾಗಾದರೆ ಎ ಮತ್ತು ಎ ಬಿ ಸಿ ಈ ಮೂವರಲ್ಲಿ ಅತಿ ಕಡಿಮೆ ಅವಧಿಯಲ್ಲಿ ಯಾರು ಈ ಕಾರ್ಯವನ್ನು ಪೂರ್ಣಗೊಳಿಸುವರು ಎನ್ನುವಂಥದ್ದು ಪ್ರಶ್ನೆ ಇದೆ. ಇಲ್ಲಿ ನೋಡಿ, ಇಲ್ಲಿ ಗುಂಪುಗಾರಿಕೆ ಇದೆ, ವ್ಯಕ್ತಿಗಳ ಗುಂಪುಗಾರಿಕೆ ಇದೆ. ಮೊದಲನೇದಾಗಿ ಎ ಮತ್ತು ಬಿ ಇಬ್ಬರು ಸೇರಿ ಐದು ದಿನಗಳಲ್ಲಿ ಕೆಲಸವನ್ನು ಮಾಡ್ತಾರೆ. ಬಿ ಮತ್ತು ಸಿ ಇಬ್ಬರು ಸೇರಿ ಏಳು ದಿನಗಳಲ್ಲಿ ಕೆಲಸವನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಎ ಮತ್ತು ಸಿ ಇಬ್ಬರು ಸೇರಿ ನಾಲ್ಕು ದಿನಗಳಲ್ಲಿ ಕೆಲಸವನ್ನು ಮಾಡ್ತಾರೆ. ಶಾರ್ಟಾಗಿ ನಾವು ಯಾವ ರೀತಿಯಾಗಿ ಆನ್ಸರನ್ನು ಮಾಡ್ಬೋದು ಅಂತ ಇವಾಗ ನೋಡ್ಬೋದು.
ವ್ಯಕ್ತಿಗಳ ಗುಂಪು ಮತ್ತು ಕೆಲಸದ ಅವಧಿ. ಇದರಲ್ಲಿ ನಾವು ಆಯ್ಕೆ ಮಾಡಬೇಕಾಗಿರೋದು ಏನಂದರೆ ಅತಿ ಕಡಿಮೆ ಅವಧಿಯಲ್ಲಿ ಕಾರ್ಯವನ್ನು ಪೂರ್ಣಗೊಳಿಸಿದ ಗುಂಪುಗಳು ಯಾವುವು ಅಂತ ನೋಡಿದಾಗ ಎ ಮತ್ತು ಎ ಪ್ಲಸ್ ಬಿ ಅಂದರೆ ಎ ಮತ್ತು ಬಿ ಮತ್ತು ಎ ಮತ್ತು ಸಿ ಅಂತಂದಾಗ ಈ ಕಡಿಮೆ ಅವಧಿಯಲ್ಲಿ ಕೆಲಸವನ್ನು ಮುಗಿಸಿದ ಗುಂಪುಗಳಲ್ಲಿ ಸಾಮಾನ್ಯವಾಗಿರುವಂತಹ ವ್ಯಕ್ತಿ ಯಾರಂದರೆ ಅವರು ಎ ಆಗಿರ್ತಾರೆ. ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಎ ಆಗಿರುತ್ತೆ. ಇದನ್ನು ನೀವು ಭಿನ್ನರಾಶಿಯ ಮೆಥಡ್ ಅಥವಾ ಫ್ರ್ಯಾಕ್ಷನ್ ಮೆಥಡಿಂದ ಸಾಲ್ವ್ ಮಾಡಿ ಕೂಡ ನೋಡ್ಬೋದು. ನಮಗೆ ಸಮಯದ ಮಲ್ಟಿಪಲ್ ಚಾಯ್ಸ್ ಅಂದಾಗ ಸಮಯದ ಅಭಾವ ಇರೋದ್ರಿಂದ ನಾವು ಶಾರ್ಟಾಗಿ ಈ ರೀತಿಯಾಗಿ ಟ್ರಿಕ್ಸ್ಗಳನ್ನು ಯೂಸ್ ಮಾಡ್ಬೋದು. ಸೊ ಕಡಿಮೆ ಅವಧಿ ಎ ಅವರು ಯಾವ ಒಂದು ಗುಂಪಿನಲ್ಲಿ ಎ ಅವರು ಕೆಲಸ ಮಾಡಿದ್ದಾರೆ ಅಲ್ಲಿ ಕಡಿಮೆ ಸಮಯವನ್ನು ತೆಗೆದುಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಎ ಎನ್ನುವಂಥದ್ದು ಎರಡರಲ್ಲೂ ಕೂಡ ಸಾಮಾನ್ಯವಾಗಿರೋದ್ರಿಂದ ಎ ವ್ಯಕ್ತಿ ಅತಿ ಕಡಿಮೆ ಅವಧಿಯಲ್ಲಿ ಕೆಲಸವನ್ನು ಮಾಡಿ ಪೂರ್ಣಗೊಳಿಸಬಲ್ಲರು. ಆಪ್ಷನ್ ಒನ್ ಇಲ್ಲಿ ಸರಿಯಾದ ಉತ್ತರ. ಐದನೇ ಪ್ರಶ್ನೆ, ಹನ್ನೆರಡು ಜನರು ಒಂದು ಕಾರ್ಯವನ್ನು ಇಪ್ಪತ್ನಾಲ್ಕು ದಿನಗಳಲ್ಲಿ ಪೂರ್ಣಗೊಳಿಸುವರು. ಎಂಟು ಜನ ಇದೇ ಕಾರ್ಯವನ್ನು ಎಷ್ಟು ದಿನಗಳಲ್ಲಿ ಪೂರ್ಣಗೊಳಿಸುವರು ಎನ್ನುವಂಥದ್ದು ಪ್ರಶ್ನೆ ಇದೆ. ಸೊ ಇಲ್ಲಿ ನಾವು ಸಾಲ್ವ್ ಮಾಡಬೇಕಾದ್ರೆ ಸೂತ್ರ ಫಾರ್ಮುಲಾವನ್ನು ಕೂಡ ಯೂಸ್ ಮಾಡ್ಬೋದು. ಜನರು ದಿನ is equal to ಜನರು ದಿನ, ಇದನ್ನು ಎಮ್ ಒನ್ ಎಮ್ ಟು ಅಂತ ಹೇಳಿ ಕೂಡ ಕರಿಬೋದು. ಸೊ ಇಲ್ಲಿ ಜನರು ಅಂದರೆ ಹನ್ನೆರಡು ಜನ, ಎಷ್ಟು ದಿನಗಳು? ಇಪ್ಪತ್ತ ನಾಲ್ಕು ದಿನಗಳು. ಅದೇ ರೀತಿಯಾಗಿ ಎಂಟು ಜನ ಎಷ್ಟು ದಿನಗಳಲ್ಲಿ ಅಂತ ಕೇಳಿದ್ದಾರೆ. ಇದನ್ನು ನಾವು ಕ್ಯಾಲ್ಕುಲೇಟ್ ಮಾಡಿದಾಗ ಮೂವತ್ತಾರು ದಿನಗಳು ಅಂತ ಹೇಳಿ ಆನ್ಸರ್ ಬರುತ್ತೆ. ಈ ರೀತಿಯಾಗಿ ಕೂಡ ಯೂಸ್ ಮಾಡ್ಬೋದು. ಜನ ದಿನ ಅಂತ ಕೂಡ ಮಾಡ್ಬೋದು. ಎಷ್ಟು ಜನರು? ಹನ್ನೆರಡು ಜನರು, ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ದಿನಗಳು. ಎಂಟು ಜನರು ಎಷ್ಟು ದಿನಗಳಲ್ಲಿ ಕಾರ್ಯವನ್ನು ಮುಗಿಸುವರು? ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದಾಗ ನಮಗೆ ಬರುವಂಥ ಆನ್ಸರ್ ಇವಾಗ ಹನ್ನೆರಡು ಇಂಟು ಎಕ್ಸ್. ಕ್ರಾಸ್ ಮಲ್ಟಿಪ್ಲಿಕೇಶನ್ ಅಂದಾಗ ಈ ಮೇಲ್ಗಡೆ ಇರುವಂಥ ಜನರು ಮತ್ತು ಕೆಲಸವನ್ನು ಒಟ್ಟಿಗೆ ಗುಣಿಸಬೇಕು, ನಂತರ ಜನರು ಮತ್ತು ದಿನಗಳನ್ನು ಒಟ್ಟಿಗೆ ಗುಣಿಸಬೇಕು. ಹನ್ನೆರಡು ಇಂಟು ಇಪ್ಪತ್ನಾಲ್ಕು ಡಿವೈಡೆಡ್ ಬೈ ಎಂಟು X as it is. So ಇವಾಗ ನಾವು ಕ್ಯಾಲ್ಕುಲೇಟ್ ಮಾಡಿದಾಗ ಎಂಟು ಮೂರಲೆ ಇಪ್ಪತ್ನಾಲ್ಕು, ಹನ್ನೆರಡು ಮೂರಲೆ ಮೂವತ್ತಾರು ದಿನಗಳು ಅಂತ ನಮಗೆ ಆನ್ಸರ್ ಸಿಗತ್ತೆ. ಸೊ ಇಲ್ಲಿ ಒಂದು ಕೆಲಸ ಹನ್ನೆರಡು ಜನರು ಒಂದು ಕಾರ್ಯವನ್ನು ಇಪ್ಪತ್ನಾಲ್ಕು ದಿನಗಳಲ್ಲಿ ಪೂರ್ಣಗೊಳಿಸಿದರೆ ಎಂಟು ಜನ ಅದೇ ಕಾರ್ಯವನ್ನು ಮೂವತ್ತಾರು ದಿನಗಳಲ್ಲಿ ಪೂರ್ಣಗೊಳಿಸುವರು.